ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ಮ ಫಲದಾತನಾಗಿರುವ ಶನಿದೇವನ ಚಲನೆಯಲ್ಲಿ ಉಂಟಾಗಲಿರುವ ಮಹತ್ತರ ಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ವಿಶೇಷ ಪರಿವರ್ತನೆಯ ಪ್ರಭಾವಗಳು ಈಗ ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಿವೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರಿಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ನ್ಯಾಯಪಾಲಕ ಮತ್ತು ಕರ್ಮ ಫಲದಾತನೆಂದು ಕರೆಸಿಕೊಳ್ಳುವ ಶನಿದೇವನು ಪ್ರಸ್ತುತ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದು, ಈಗ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ಮೀನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಆದರೆ ಇಲ್ಲಿ ಪ್ರಸ್ತುತ ಶನಿದೇವನು ತನ್ನದೇ ರಾಶಿಯಾಗಿರುವ ಕುಂಭ ರಾಶಿಯಲ್ಲಿ ಅಸ್ತಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಅಂದರೆ ಇಲ್ಲಿ 2025ರ ಫೆಬ್ರವರಿ ತಿಂಗಳಿನ 22ನೇ ತಾರೀಕಿನ ದಿನದಂದು ಶನಿದೇವನು ಅಸ್ತನಾಗಿದ್ದನು. ಇಲ್ಲಿ ಶನಿದೇವನು ಅಸ್ತಸ್ಥಿತಿಯಲ್ಲಿ ಇರುವಾಗಲೇ ಕುಂಭ ರಾಶಿಯಿಂದ ನಿರ್ಗಮಿಸಿ ಗುರುದೇವನ ಸ್ವರಾಶಿ ಮೀನ ರಾಶಿಯನ್ನ ಪ್ರವೇಶಿಸುವನು. ನಂತರ ಮಾರ್ಚ್ ತಿಂಗಳಿನ 31ನೇ ತಾರೀಕಿನ ದಿನದಂದು ಮೀನ ರಾಶಿಯಲ್ಲಿ ಶನಿದೇವನು ಉದಯಿಸುವುದರ ಮೂಲಕ ತನ್ನ ಸಹಜ ಸ್ಥಿತಿಗೆ ಮರಳಲಿದ್ದಾನೆ. ಇದರಿಂದಾಗಿ ಇಲ್ಲಿ ಪ್ರತ್ಯೇಕ ವ್ಯಕ್ತಿಯ ಜೀವನದಲ್ಲಿ ಅನೇಕ ಬದಲಾವಣೆಗಳು ಕಾಣಸಿಗಲಿವೆ. ಇಲ್ಲಿ ಕೆಲ ರಾಶಿಗಳ ಪಾಲಿಗೆ ಶನಿದೇವನು ಉದಯನಾಗುತ್ತಲಿರುವುದು ಸಕಾರಾತ್ಮಕವಾಗಿ ಸಾಬೀತಾಗಲಿದೆ. ಅದೇ ಕೆಲ ರಾಶಿಗಳ ಪಾಲಿಗೆ ಶನಿದೇವನ ಉದಯವು ನಕಾರಾತ್ಮಕ ಪರಿಣಾಮಗಳನ್ನು ಹೊತ್ತು ತರಬಹುದಾಗಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕುಂಭ ರಾಶಿಯು ಶನಿದೇವನ ಸ್ವಾಮಿತ್ವದ ಎರಡನೇ ರಾಶಿಯಾಗಿದೆ. ಜತೆ ಜತೆಗೆ ಕುಂಭ ರಾಶಿಯು ಶನಿದೇವನ ಮೂಲ ತ್ರಿಕೋನ ರಾಶಿಯೂ ಕೂಡ ಆಗಿದೆ. ಹೀಗಾಗಿ ಶನಿದೇವನು ಕುಂಭ ರಾಶಿಯಲ್ಲಿರಬೇಕಾದರೆ ಹೆಚ್ಚು ಸಕಾರಾತ್ಮಕವಾಗಿ ಗೋಚರಿಸುತ್ತಾನೆಂದು ಹೇಳಲಾಗಿದೆ. ಅಲ್ಲದೆ ಕುಂಭ ರಾಶಿಯಲ್ಲಿ ಇರಬೇಕಾದರೆ ಶನಿದೇವನು ಬಹುತೇಕ ಉತ್ತಮ ಮತ್ತು ಶುಭ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ. ಹಾಗಾದರೆ ಬನ್ನಿ, ಈ ಎಲ್ಲ ವೈಶಿಷ್ಟ್ಯಗಳನ್ನು ಹೊಂದಿರುವ ಶನಿದೇವನು ಈಗ ಕುಂಭ ರಾಶಿಯಲ್ಲಿ ಅಸ್ತನಾಗಿ ಕುಂಭ ರಾಶಿಯಿಂದ ಮೀನ ರಾಶಿಗೆ ಪರಿವರ್ತನೆ ಹೊಂದುವುದರ ಜೊತೆಗೆ ಗುರುವಿನ ರಾಶಿ ಮೀನ ರಾಶಿಯಲ್ಲಿ ಉದಯಿಸಲಿದ್ದಾನೆ. ಇಲ್ಲಿ ಈ ವಿಶೇಷ ಸ್ಥಿತಿಯಲ್ಲಿ ಶನಿದೇವನು ಮಿಥುನ ರಾಶಿಯ ಜಾತಕದವರಿಗೆ ಯಾವೆಲ್ಲ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ವೀಕ್ಷಕರೇ, ಸೂರ್ಯಪುತ್ರ ಶನಿದೇವನು ಮಿಥುನ ರಾಶಿಯ ಜಾತಕದವರ ಅಷ್ಟಮ ಭಾವ ಮತ್ತು ಭಾಗ್ಯ ಭಾವದ ಸ್ವಾಮಿ ಗ್ರಹನಾಗಿದ್ದು, ಈಗ ಪ್ರಸ್ತುತ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ಮೀನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಮಾರ್ಚ್ ತಿಂಗಳಿನ 31ನೇ ತಾರೀಕಿನ ದಿನದಂದು ಮೀನ ರಾಶಿಯಲ್ಲಿದ್ದುಕೊಂಡೇ, ಅಂದರೆ ನಿಮ್ಮ ಕರ್ಮ ಭಾವದಲ್ಲಿದ್ದಕೊಂಡೇ ಶನಿದೇವನು ಉದಯಿಸಲಿದ್ದಾನೆ. ಇಲ್ಲಿ ನಿಮ್ಮ ಕರ್ಮ ಭಾವದಲ್ಲಿ ಶನಿದೇವನು ಉದಯಿಸುತ್ತಲಿರುವುದು ಬಹುತೇಕ ನಿಮ್ಮ ಪಾಲಿಗೆ ಶುಭಕರವಾಗಿಯೇ ಸಿದ್ಧಗೊಳ್ಳಲಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ಆರೋಗ್ಯದಲ್ಲಿ ವಿಶೇಷ ಸುಧಾರಣೆ ಕಂಡುಬರಲಿದೆ.
ಇಲ್ಲಿಯವರೆಗೂ ನಿಮಗೆ ಬಾಧಿಸುತ್ತಲಿದ್ದ ಬಹುತೇಕ ಆರೋಗ್ಯ ಸಮಸ್ಯೆಗಳು ಖಂಡಿತ ದೂರಗೊಳ್ಳಲಿವೆ. ಇಲ್ಲಿ ವಿಶೇಷ ರೂಪದಲ್ಲಿ ನಿಮ್ಮ ಹಳೆಯ ರೋಗಗಳಲ್ಲಿ ಸುಧಾರಣೆ ಕಂಡು ಬರಲಿದ್ದು, ಆಯಾವ ಆರೋಗ್ಯ ಸಮಸ್ಯೆಗೆ ಇಲ್ಲಿಯವರೆಗೂ ಸೂಕ್ತ ಚಿಕಿತ್ಸೆ ಲಭಿಸುತ್ತಿರಲಿಲ್ಲವೋ ಈಗ ನಿಮಗೆ ಮಾರ್ಚ್ ತಿಂಗಳಿನ 31 ತಾರೀಕಿನ ನಂತರದಲ್ಲಿ ಉತ್ತಮ ಉಪಚಾರದ ಪ್ರಾಪ್ತಿ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಅತ್ಯಂತ ಸದೃಢತೆಯನ್ನು ಅನುಭವಿಸಲಿದ್ದೀರಿ. ಜತೆಗೆ ಇಲ್ಲಿ ವಿದೇಶಿಯ ಕಾರ್ಯಗಳಿಗಾಗಿಯೂ ಶನಿದೇವನ ಪ್ರಭಾವಗಳು ಖಂಡಿತ ಲಾಭದಾಯಕವಾಗಿ ಸಾಬೀತಾಗಲಿದೆ. ಈ ಅವಧಿಯಲ್ಲಿ ನಿಮ್ಮ ಅನೇಕ ವಿದೇಶಿಯ ಕಾರ್ಯಗಳು ಚಿಟಿಕೆ ಹೊಡೆಯುವುದರ ಒಳಗಾಗಿ ಪೂರ್ಣಗೊಳ್ಳಲಿವೆ. ವಿದೇಶಕ್ಕೆ ಸಂಬಂಧಿತ ಬಹುತೇಕ ಕಾರ್ಯಗಳಲ್ಲಿ ನಿಮಗೆ ಭರಪೂರ ಧನಲಾಭದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಆಮದು ರಫ್ತು ಕ್ಷೇತ್ರದಲ್ಲಿ ತೊಡಗಿರುವ ಜಾತಕದವರ ಜೀವನದಲ್ಲಿಯೂ ಉತ್ತಮ ಫಲಗಳ ಪ್ರಾಪ್ತಿ ಉಂಟಾಗಲಿದ್ದು, ಈ ಹಿಂದಿನ ದಿನಗಳಂದು ಮಾಡಿಕೊಂಡಿದ್ದ ಡೀಲ್ ಒಂದು ಇಲ್ಲಿ ನಿಮಗೆ ಧನಲಾಭವನ್ನು ಸಹ ಕರುಣಿಸಬಹುದಾಗಿದೆ. ಜತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಆತ್ಮಿಕ ಬಲದಲ್ಲಿಯೂ ಭರಪೂರ ವೃದ್ಧಿ ಕಂಡುಬರಲಿದೆ. ನಿಮ್ಮ ಆತ್ಮವಿಶ್ವಾಸ ಹಿಂದೆಂದಿಗಿಂತಲೂ ಇಲ್ಲಿ ಅಧಿಕವಾಗಿರಲಿದೆ. ಏನೇ ಕೆಲಸ ಕಾರ್ಯಗಳನ್ನು ನೀವು ನಿರ್ವಹಿಸಲು ಹೊರಟರೂ ನಿಖರ ಮನಸ್ಥಿತಿ ನಿಮ್ಮದಿರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಆಲಸ್ಯತನವೂ ಕೂಡ ದೂರಗೊಳ್ಳುವುದರ ಜೊತೆಗೆ ಸ್ವಭಾವದಲ್ಲಿದ್ದ ಅಹಂಭಾವವೂ ಕೂಡ ಶಮನಗೊಳ್ಳಲಿದೆ. ಹೀಗಾಗಿ ಇಲ್ಲಿ ನಿಮ್ಮಲ್ಲಿ ಯಾವುದೇ ವಿಷಯದ ಕುರಿತಾಗಿಯೂ ಗೊಂದಲವಿರುವುದಿಲ್ಲ. ಭವಿಷ್ಯದ ಕುರಿತಾಗಿ ಸಾಕಷ್ಟು ಸ್ಪಷ್ಟತೆಯೂ ಕೂಡ ನಿಮ್ಮಲ್ಲಿ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಬಹುತೇಕ ಯೋಜನೆಗಳು ಕ್ರಮಬದ್ಧವಾಗಿ ಮುನ್ನಡೆಯಲಿದ್ದು, ಬಹುತೇಕ ನಿರೀಕ್ಷಿತ ಫಲಿತಾಂಶದ ಪ್ರಾಪ್ತಿ ಉಂಟಾಗಿದೆ. ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿಯೂ ಉತ್ತಮ ಫಲಗಳು ಈ ವಿಶೇಷ ಅವಧಿಯಲ್ಲಿ ಲಭಿಸಲಿವೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿದ್ದ ನಡೆದುಕೊಂಡು ಬರುತ್ತಲಿದ್ದ ಮಂದಿಗತಿಯು ಈಗ ವೇಗವನ್ನ ಪಡೆದುಕೊಳ್ಳಲಿದ್ದು, ನಿರೀಕ್ಷಿತ ಲಾಭದ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಅಲ್ಲದೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಹೊಸ ಹೊಸ ಯೋಜನೆಗಳು ಲಭಿಸುವ ಯೋಗಗಳು ಕೂಡ ಪ್ರಬಲವಾಗಿರಲಿದೆ. ಇಲ್ಲಿ ನೀವು ನಿಮ್ಮ ಗ್ರಾಹಕರನ್ನು ಸಹ ಆಕರ್ಷಿಸಲಿದ್ದು, ಗ್ರಾಹಕರ ನಿರ್ವಹಣೆಯ ಉತ್ತಮ ಕಲೆ ನಿಮಗೆ ಇಲ್ಲಿ ಖಂಡಿತ ಸಿದ್ಧಿಸಲಿದೆ. ಜತೆಗೆ ಇಲ್ಲಿ ನೀವು ಈಗಿರುವ ಬಿಸಿನೆಸ್ಗೆ ಸಮಾನಾಂತರವಾಗಿರುವ ಹೊಸ ಬಿಸಿನೆಸ್ ಸಂಬಂಧಿಯೂ ಕಾರ್ಯಯೋಜನೆಯನ್ನು ಸಿದ್ಧಪಡಿಸಿಕೊಳ್ಳಲಿದ್ದು, ಇಲ್ಲಿ ಹೊಸ ವ್ಯಾಪಾರ ಸಂಬಂಧಿ ಅಗತ್ಯ ಮಾಹಿತಿಯನ್ನು ಸಹ ಪಡೆದುಕೊಳ್ಳಲಿದ್ದೀರಿ. ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ರಿಯಲ್ ಎಸ್ಟೇಟ್ ಬಿಸಿನೆಸ್ ಕೂಡ ನಿಮ್ಮ ಕೈ ಹಿಡಿಯಲಿದ್ದು, ಇಲ್ಲಿ ಭೂಮಿಯ ಖರೀದಿ ಮತ್ತು ಮಾರಾಟ ನಿಮಗೆ ಉತ್ತಮ ಲಾಭವನ್ನು ಕರುಣಿಸಲಿದೆ. ಜತೆಗೆ ಇಲ್ಲಿ ಯಾರು ಸಿಮೆಂಟ್, ಜಲ್ಲಿಕಲ್ಲು, ಮರಳು, ಲೋಹದಂತಹ ವ್ಯಾಪಾರದಲ್ಲಿ ತೊಡಗಿದ್ದಾರೋ ಅವರಿಗೂ ಕೂಡ ನಿರೀಕ್ಷಿತ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಇದರ ಜತೆ ಜತೆಗೆ ಈ ವಿಶೇಷಾವಧಿಯಲ್ಲಿ ನೌಕರಸ್ಥ ಜಾತಕದವರು ಕೂಡ ಸಫಲತೆಯ ಫಲಗಳನ್ನೇ ಹೊಂದಲಿದ್ದಾರೆ. ಈ ಹಿಂದಿನ ದಿನಗಳಂದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಅತೀವ ಹಿನ್ನಡೆಯನ್ನ ಅನುಭವಿಸಿದ್ದರೆ, ಈಗ ನಿಮಗೆ ಆ ಎಲ್ಲ ಹಿನ್ನಡೆಗಳಿಂದ ಹೊರಬರಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಇಲ್ಲಿ ಅಸ್ತನಾಗಿದ್ದ ಶನಿದೇವನು ನಿಮ್ಮ ಸ್ವಭಾವದಲ್ಲಿ ಒಂದಿಷ್ಟು ನಕಾರಾತ್ಮಕತೆಯನ್ನು ಉಂಟು ಮಾಡಿದ್ದನು. ಹೀಗಾಗಿ ಈ ಹಿಂದಿನ ದಿನಗಳಂದು ನೀವು ನಿಮ್ಮ ಸಹಕರ್ಮಿಗಳು ಸೇರಿದಂತೆ ನಿಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ಉತ್ತಮ ಸಾಮರಸ್ಯ ಹೊಂದಲು ಸಾಧ್ಯವಾಗುತ್ತಿರಲಿಲ್ಲ. ಆದರೀಗ ಪರಿಸ್ಥಿತಿಯಲ್ಲಿ ಖಂಡಿತ ಸುಧಾರಣೆ ಕಾಣಲಿದ್ದು, ಇಲ್ಲಿ ನೀವು ನಿಮ್ಮ ಸಹಕರ್ಮಿಗಳು ಸೇರಿದಂತೆ ನಿಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ಉತ್ತಮ ಸಾಮರಸ್ಯ ಹೊಂದಲು ಸಾಧ್ಯವಾಗಲಿದೆ. ಹೀಗಾಗಿ ಇಲ್ಲಿ ನಿಮಗೆ ಎಲ್ಲರ ಸಹಕಾರದ ಪ್ರಾಪ್ತಿಯೂ ಕೂಡ ಖಂಡಿತ ಉಂಟಾಗಲಿದೆ. ಜತೆ ಜತೆಗೆ ಇಲ್ಲಿ ನಿಮ್ಮಲ್ಲಿ ಕಂಡುಬರುವ ವೇಗದ ಗತಿಯಿಂದಾಗಿ ನಿಮ್ಮ ಬಹುತೇಕ ಕೆಲಸ ಕಾರ್ಯಗಳು ನಿರೀಕ್ಷಿತ ಸಮಯಾವಧಿಯಲ್ಲಿಯೇ ಸಂಪನ್ನಗೊಳ್ಳಲಿವೆ.
ಇದು ಸಹಜವಾಗಿಯೇ ಇತರ ಸಂತಸಕ್ಕೂ ಇಲ್ಲಿ ಕಾರಣವಾಗಿರಲಿದೆ. ಇಲ್ಲಿ ಬಹುದೀರ್ಘ ಕಾಲದ ನಂತರ ಶನಿದೇವನು ನಿಮ್ಮ ಮೇಲೆ ಕೃಪೆ ತೋರಲಿದ್ದು, ಇಲ್ಲಿಂದ ನಿಮ್ಮಲ್ಲಿ ಹೊಸ ಚೈತನ್ಯವೂ ಕೂಡ ಕಂಡು ಬರಲಿದೆ. ಶನಿದೇವನ ಸ್ಥಿತಿಯು ಇಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿಯೂ ಸುಖದ ರೀತಿಯ ಪರಿಣಾಮಗಳನ್ನು ಕರುಣಿಸಬಹುದಾಗಿದೆ. ಇಲ್ಲಿ ದಾಂಪತ್ಯದಲ್ಲಿಯೂ ಮಧುರತೆ ಇರಲಿದ್ದು, ಪ್ರೇಮ ಮತ್ತು ವಿಶ್ವಾಸದ ವೃದ್ಧಿ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳನ್ನು ಅತ್ಯುತ್ತಮ ರೀತಿಯಲ್ಲಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಪರಿವಾರದ ಕಡೆಯಿಂದಲೂ ಉತ್ತಮ ಸ್ಪಂದನೆ ದೊರೆಯಬಹುದಾಗಿದೆ. ಇಲ್ಲಿ ನಿಮ್ಮ ಪರಿವಾರ ಸದಸ್ಯರ ಮಧ್ಯದಲ್ಲಿ ಸಾಮರಸ್ಯವಿರಲಿದ್ದು, ಕೆಲಸ ಕಾರ್ಯಗಳ ಪ್ರತಿ ಪರಸ್ಪರರೊಂದಿಗೆ ಉತ್ತಮ ತಾಳಮೇಳ ಹೊಂದಿರಲಿದ್ದಾರೆ. ಇನ್ನು ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ ಸಂಬಂಧಿಯೂ ಸಮಯ ವಿಶೇಷವಾಗಿರಲಿದ್ದು, ನಿಮ್ಮ ಅತಿರೇಕದ ವರ್ತನೆಯಿಂದಾಗಿ ಮುರಿದು ಬಿದ್ದಿ ಸಂಬಂಧಗಳು ಈಗ ಮತ್ತೆ ಬೆಸೆದುಕೊಳ್ಳಲು ಬಹುದಾದ ಸಾಧ್ಯತೆ ಇರಲಿದೆ. ವಿಶೇಷವಾಗಿ ಈ ಅವಧಿಯಲ್ಲಿ ವಿವಾಹಿತ ಜಾತಕದವರಿಗೆ ಸಂಗಾತಿಯ ಭರಪೂರ ಸಹಕಾರ ಲಭಿಸಲಿದ್ದು, ಇಲ್ಲಿ ವಿವಾಹಿತ ಜಾತಕದವರು ಪರಿಪೂರ್ಣ ಜೀವನದ ಆನಂದವನ್ನು ಹೊಂದಲಿದ್ದಾರೆ. ಇಲ್ಲಿ ಆರ್ಥಿಕವಾಗಿಯೂ ಸದೃಢತೆ ನಿಮ್ಮದಾಗಬಹುದಾಗಿದ್ದು, ಈ ಹಿಂದಿನ ದಿನಗಳಂದು ಉಂಟಾಗುತ್ತಲಿದ್ದ ಅನಾವಶ್ಯಕ ಖರ್ಚುಗಳಿಗೆ ಇಲ್ಲಿ ಖಂಡಿತ ಕಡಿವಾಣ ಬೀಳಬಹುದಾಗಿದೆ. ಹೀಗಾಗಿ ಇಲ್ಲಿ ಹಣದ ಉಳಿತಾಯ ಮಾಡಲು ಕೂಡ ನಿಮಗೆ ಸಾಧ್ಯವಾಗಲಿದೆ. ಈ ವಿಶೇಷ ಸಮಯವು ವಿದ್ಯಾರ್ಥಿ ಜಾತಕದವರ ಪಾಲಿಗೆ ವಿಶೇಷ ಫಲಗಳನ್ನು ಹೊತ್ತು ತರಲಿದ್ದು, ಇಲ್ಲಿಂದ ವಿದ್ಯಾರ್ಥಿಗಳು ವಿಶೇಷ ಸಫಲತೆ ಹೊಂದಲು ಕೂಡ ಖಂಡಿತ ಸಾಧ್ಯವಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಕುಂಭ ರಾಶಿಯಲ್ಲಿ ಅಸ್ತನಾಗಿದ್ದ ಶನಿದೇವನು ಈಗ ಅಸ್ತಸ್ಥಿತಿಯಲ್ಲಿಯೇ ಮೀನರಾಶಿಗೆ ಪರಿವರ್ತನೆ ಹೊಂದಿ, ನಂತರ ಮೀನರಾಶಿಯಲ್ಲಿ ಅಸ್ತಸ್ಥಿತಿಯಿಂದ ಹೊರಬರುತ್ತಲಿರುವ ಶನಿದೇವನು ಇಲ್ಲಿ ಖಂಡಿತ ಸಕಾರಾತ್ಮಕ ಫಲಗಳನ್ನು ಪ್ರದಾನ ಮಾಡಲಿದ್ದು, ಹೀಗಾಗಿ ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತ್ಯೇಕ ಶನಿವಾರದ ದಿನದಂದು ತಪ್ಪದೇ ಶನಿ ದರ್ಶನ ಪಡೆಯುವುದು, ಹಣೆಯ ಮೇಲೆ ಕೇಸರಿ ಚಂದನದ ತಿಲಕವಿಟ್ಟುಕೊಳ್ಳುವುದು, ಹಾಗೆ ಕಪ್ಪು ಶ್ವಾನಕ್ಕೆ ರೊಟ್ಟಿಯನ್ನ ತಿನ್ನಿಸುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ಖಂಡಿತ ಹೆಚ್ಚು ಸಮೃದ್ಧಿಯ ಫಲಗಳು ಲಭಿಸಲಿವೆ. ವೀಕ್ಷಕರೇ, ಅಸ್ತ ಶನಿದೇವನು ಈಗ ಮೀನ ರಾಶಿಯಲ್ಲಿ ಉದಯಿಸುತ್ತಿರುವ ಈ ಪ್ರಕ್ರಿಯೆಯ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.